ಮಂಡ್ಯ ಮಹಾಯುದ್ಧದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಅಂತಂದ್ರೆ ಅದು sumalatha ಅವರನ್ನ ಭೇಟಿಯಾಗಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಬೆಂಗಳೂರಿನ ಜೆಪಿ ನಗರ ನಿವಾಸದಲ್ಲಿ ಉಭಯ ನಾಯಕರ ಮಾತುಕತೆ ನಡೀತಾ ಇದೆ. ಮುನಿಸು ಮರೆತು sumalatha Kumaraswamy ಒಂದಾಗ್ತಾರ. ಕುಮಾರಸ್ವಾಮಿಗೆ ಹೂಗುಚ್ಛ ನೀಡಿ ಸ್ವಾಗತ ಮಾಡಿದ್ರು sumalatha. ನಾಲ್ಕೂವರೆಗೆ ಸರಿಯಾಗಿ sumalatha ಅವರ ನಿವಾಸಕ್ಕೆ ಎಂಟ್ರಿ ಕೊಡ್ತಾರೆ ಕುಮಾರಸ್ವಾಮಿ. ಮಾತುಕತೆ ನಡೀತಾ ಇದೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಪರ ಪ್ರಚಾರ ಮಾಡೋದಕ್ಕೆ sumalatha ಅವರನ್ನ ಕನ್ವಿನ್ಸ್ ಮಾಡ್ತಾರ. ಏಪ್ರಿಲ್ ಮೂರರಂದು sumalatha ತಮ್ಮ ರಾಜಕೀಯ ನಿರ್ಧಾರವನ್ನ ಘೋಷಣೆ ಮಾಡ್ತೀನಿ, ಮಂಡ್ಯದಲ್ಲಿಯೇ ಸಭೆ ಮಾಡಿ ಅದಾದ ಬಳಿಕ ನನ್ನ ನಿರ್ಧಾರ ಘೋಷಣೆ ಅಂತ ನಿನ್ನೆ ಅಷ್ಟೇ ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಕುಮಾರಸ್ವಾಮಿ ಇವತ್ತು sumalatha ಅವರ ನಿವಾಸಕ್ಕೆ ಬಂದಿದ್ದಾರೆ. ಮಾತುಕತೆ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಇದೀಗ ಜೆ ಪಿ ನಗರ ನಿವಾಸದಿಂದಲೇ ನಮ್ಮನ್ನ ಜಾಯಿನ್ ಆಗಿದ್ದಾರೆ. Yes Suresh, almost one hour ಆಯ್ತು ಮೀಟಿಂಗ್ ನಡೀತಾನೆ ಇದೆ, ಮಾತುಕತೆ ನಡೆಸ್ತಾ ಇದ್ದಾರೆ ಉಭಯ ನಾಯಕರು. ಏನ್ ಅಪ್ಡೇಟ್ಸ್ ಇದೆ?
ವೀಣಾ, ಕಳೆದ ಕೆಲವು ದಿನಗಳಿಂದ ಈ ಚುನಾವಣೆ ಘೋಷಣೆಯಾದ ದಿನದಿಂದಲೂ ಕೂಡ ಕುಮಾರಸ್ವಾಮಿ ಮತ್ತೆ sumalatha ಅವರ ಸ್ಟೇಟ್ಮೆಂಟ್ಗಳನ್ನ ಗಮನಿಸೋದೇ ಆದರೆ sumalatha ಅವರು ಒಂದು ಕಡೆ ಹೇಳ್ತಿದ್ರು ಕುಮಾರಸ್ವಾಮಿ ಅವರು ಬರೋದಾದ್ರೆ ಬರ್ಲಿ, ಭೇಟಿ ಆಗ್ಲಿ ಅನ್ನುವಂತ ಒಂದು ಮಾತನ್ನ ಹೇಳ್ತಿದ್ರು. ಕುಮಾರಸ್ವಾಮಿ ಅವರು ಕೂಡ ನಾವೇನು ಶಾಶ್ವತ ಶತ್ರುಗಳಲ್ಲ, ಅವರು ನಮ್ಮ ಸೋದರಿ ಅನ್ನುವಂತ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ರು. ಆದ್ರೆ ಇದೆಲ್ಲವನ್ನ ಗಮನಿಸುತ್ತಿದ್ದಂತಹ ಜನತೆಗೆ ಇದು ನಿಜಕ್ಕೂ ಸಾಧ್ಯನಾ ಅನ್ನುವಂತಹ ಅನುಮಾನ ಮೂಡ್ತಾ ಇತ್ತು. ಅದು ಸಾಧ್ಯ ಅನ್ನೋದಕ್ಕೆ ಇವತ್ತಿನ ಈ ಪರಿಸ್ಥಿತಿ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಕಳೆದ ನಲವತ್ತೈದು ನಿಮಿಷ ಅರವತ್ತು ನಿಮಿಷಗಳಿಂದಲೂ ಕೂಡ ಕುಮಾರಸ್ವಾಮಿ ಅವರು ಮತ್ತೆ sumalatha ಅವರು ಮಾತಾಡ್ತಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯ ಒಂದು ಸಂದರ್ಭವನ್ನ ನೋಡೋದೇ ಆದ್ರೆ ರಾಜಕಾರಣದಲ್ಲಿ ಈ ಮಟ್ಟದ ಶತ್ರುತ್ವ ಸಾಧ್ಯನಾ ಅನ್ನುವಷ್ಟರ ಮಟ್ಟಿಗೆ ಮಂಡ್ಯ ಇಡೀ ರಾಜ್ಯದ ಗಮನವನ್ನ ಸೆಳೆದಿತ್ತು. ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಅಲ್ಲಿ ಅಭ್ಯರ್ಥಿಯಾಗಿದ್ರು. sumalatha ಅವರು ಏಕಾಂಗಿಯಾಗಿ ಪಕ್ಷೇತರವಾಗಿ ಸ್ಪರ್ಧೆಯನ್ನ ಮಾಡಿದ್ರು. ಮಂಡ್ಯ ಚುನಾವಣೆಯ ಕಾವು ಇಡೀ ರಾಜ್ಯವನ್ನ ವ್ಯಾಪಿಸಿತ್ತು. ಅಂದ್ರೆ ಮಂಡ್ಯ ಅಂತಂದ್ರೆ ಇಂಡಿಯಾ ಅನ್ನುವಷ್ಟರ ಮಟ್ಟಿಗೆ ಆ ಒಂದು ಚುನಾವಣೆ ಗಮನ ಸೆಳೆದಿತ್ತು. ಅದಾದ ಬಳಿಕ ನಡೆದಂತ ಬೆಳವಣಿಗೆಗಳನ್ನ ಎಲ್ಲರೂ ಕೂಡ ಗಮನಿಸಿದ್ದೇವೆ. ಆ ಬದಲಾದ ಸನ್ನಿವೇಶದಲ್ಲಿ ಇದೀಗ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಯಾಗಿದೆ. ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು mandya lok sabha ಕ್ಷೇತ್ರದ ಕಣದಲ್ಲಿದ್ದಾರೆ. ಈಗ ಕುಮಾರಸ್ವಾಮಿ ಅವರು sumalatha ಅವರ ಬೆಂಬಲವನ್ನ ಕೋರೋದಕ್ಕೋಸ್ಕರ ಬಂದಿದ್ದಾರೆ. ಅವರು ತಮ್ಮ ಮೇಲೆ ಯಾರೆಲ್ಲ ಅಸಮಾಧಾನವನ್ನು ಹೊಂದಿದ್ರು, ಮುನಿಸನ್ನ ಹೊಂದಿದ್ರು, ಆ ಎಲ್ಲ ನಾಯಕರನ್ನ ಭೇಟಿ ಮಾಡಿಕೊಂಡು ಬರ್ತಿದ್ದಾರೆ. ನಿಜಕ್ಕೂ ಕೂಡ ಕುಮಾರಸ್ವಾಮಿ ಅವರು sumalatha ಅವರ ಮನೆಗೆ ಬರ್ತಾರ ಅನ್ನುವಂಥ ಚರ್ಚೆ ಮೂಡ್ತಾ ಇರುವಂತಹ ಈ ಸಂದರ್ಭದಲ್ಲೇ ಕುಮಾರಸ್ವಾಮಿ ಅವರು ಖುದ್ದು ತಾವಾಗಿಯೇ sumalatha ಅವರ ಮನೆಗೆ ಬಂದಿದ್ದಾರೆ. ಕುಮಾರಸ್ವಾಮಿ ಅವರು ಬಂದಂತ ಸಂದರ್ಭದಲ್ಲಿ ಅವರ ಪುತ್ರ ಅಭಿಷೇಕ್ ಸೇರಿದಂತೆ sumalatha ಅವರು ಕೂಡ ಒಂದು ಹೂಗುಚ್ಛವನ್ನ ನೀಡುವ ಮೂಲಕ ಅವರಿಗೆ ಸ್ವಾಗತವನ್ನ ಕೋರಿದ್ರು. ಬಹುಶಃ ಇನ್ನು ಕೆಲವೇ ಹೊತ್ತಿನಲ್ಲಿ ಮಾತುಕತೆ ಮುಗ್ದಿದೆ ವೀಣಾ, ಮಾತುಕತೆ ಮುಗ್ದಿದೆ.
ಎಸ್ ಎಸ್
ಕುಮಾರಸ್ವಾಮಿ ಅವರು ಇದೀಗ ಬರ್ತಿದ್ದಾರೆ ಹೊರಗಡೆ, ಸುಮಲತಾ ಅವರ ಜೊತೆಯಲ್ಲಿ ಮಾತಾಡ್ಕೊಂಡು ಬರ್ತಿದ್ದಾರೆ. ಅದನ್ನು ನಾವು ನಿಮಗೆ ಲೈವ್ ನಲ್ಲೇ ತೋರಿಸ್ತೀವಿ. ಬಹುತೇಕ ಈ ಒಂದು ಚರ್ಚೆಯ ಇನ್ನೊಂದಷ್ಟು ವಿಚಾರಗಳನ್ನ ಹೇಳೋದಾದ್ರೆ, ಮುನಿಸು ಮರೆತು ಒಂದಾಗೋಣ ಅನ್ನುವಂತ ಮಾತನ್ನ ಕುಮಾರಸ್ವಾಮಿ ಅವರು ಸುಮಲತಾ ಅವರ ಬಳಿ ಕೇಳ್ಕೊಂಡಿದ್ದಾರೆ ಅನ್ನುವಂತ ಅಪ್ಡೇಟ್ಸ್ ನಮಗೆ ಸಿಗ್ತಾ ಇದೆ. ಸುಮಲತಾ ಅವರು ಮೂರನೇ ತಾರೀಕು ನನ್ನ ನಿರ್ಧಾರವನ್ನ ತಿಳಿಸ್ತೀನಿ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಹಾಗಾಗಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ, ನಾವು ನಿಮಗೆ ತೋರಿಸ್ತೀವಿ.
ವಿಜುವಲ್ಸ್ ತೋರಿಸಿ ಸುರೇಶ್. ಕುಮಾರಸ್ವಾಮಿ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.